ನಮಸ್ತೆ ಪ್ರಿಯ ವೀಕ್ಷಕರೇ, ಜ್ಯೋತಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಸ್ವಾಗತ ಸುಸ್ವಾಗತ. ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹುವೇ ಕೇತುವೇ ನಮಃ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ನನ್ನ ಚಾನಲ್ಗೆ ನಿಮಗೆಲ್ಲ ಸ್ವಾಗತ ಸುಸ್ವಾಗತ. ನಾನಿವತ್ತು ನಿಮಗೆಲ್ಲ ತಿಳಿಸ್ಕೊಡ್ತಾ ಇದ್ದೀನಿ ಗುರುಬಲ ಯಾವ ರಾಶಿಗೆ? ಮೇಷ ರಾಶಿಗೆ. ಎಷ್ಟನೇ ತಾರೀಕಿಂದ? 4/11/2019ರಿಂದ 20/11/2020ರವರೆಗೂ ಗುರುಬಲ, ಗುರು ಸಂಚಾರ ಆಗ್ತಾ ಇದೆ 4/11/2019ರಂದು. ಈ ಗುರು ಅನ್ನುವಂಥ ಗ್ರಹ ಅತ್ಯಂತ ಶುಭ ಗ್ರಹ. ಈ ಗುರು ಸಂಚಾರ ಅನ್ನೋದು ಒಂದು ವರ್ಷ, ವರ್ಷಕ್ಕೆ ಒಂದೇ ಸಲ ಗುರುಗ್ರಹ ಸಂಚಾರ ಆಗುವಂಥದ್ದು. ಬೇರೆ ಗ್ರಹಗಳು ಬುಧ ಆಗಿರ್ಬೋದು, ಮಂಗಳ ಗ್ರಹ ಆಗಿರ್ಬೋದು, ಇನ್ನು ಬೇರೆ ಶನಿ ಗ್ರಹನ ಬಿಟ್ಟು, ರಾಹುಕೇತುಗಳನ್ನ ಬಿಟ್ಟು ಇನ್ನು ಇವೆಲ್ಲ ಗ್ರಹಗಳು, ರವಿ ಗ್ರಹ, ಚಂದ್ರಗ್ರಹ, ಇವೆಲ್ಲ ಫಾಸ್ಟ್, ಚಂದ್ರಗ್ರಹ ಅಂತೂ ಫಾಸ್ಟ್ ಮೂವಿಂಗ್ ಪ್ಲಾನೆಟ್, ಇವೆಲ್ಲನೂ ಬೇರೆ ಬೇರೆ ಟೈಮಲ್ಲಿ ಮೂವ್ ಆಗುತ್ತೆ. ಆದರೆ ಗುರುಗ್ರಹ ವರ್ಷಕ್ಕೆ ಒಂದು ಸಲ ಮಾತ್ರ ಮೂವ್ ಆಗುವಂಥದ್ದು. ಈ ಗುರುಗ್ರಹ 4ನೇ ತಾರೀಕು ನವೆಂಬರ್ 2019ರಂದು ವೃಶ್ಚಿಕ ರಾಶಿಯಿಂದ ಧನಸ್ಸು ರಾಶಿಗೆ ಪ್ರವೇಶ ಆಗ್ತಾ ಇರೋದ್ರಿಂದ ಮೇಷರಾಶಿಯ ಜಾತಕರು ಸ್ತ್ರೀ ಆಗಿರ್ಬೋದು, ಪುರುಷರಾಗಿರ್ಬೋದು, ಅವರಿಗೆ ಏನೇನು ಶುಭ ಏನೇನು ಅಶುಭ ಫಲ, ಈ ಒಂದು ವರ್ಷ ನಿಮಗೆ ಶುಭ ಫಲ ಏನು ಸಿಗುತ್ತೆ? ಯಾವಾಗಿಂದ? 4/11/2019ರಿಂದ ಮುಂದಿನ ವರ್ಷ ಅಂದರೆ 20/11/2020ರವರೆಗೂ ಈ ಗುರುಬಲ ಅನ್ನುವಂಥದ್ದು ನಿಮಗೆ ಮೇಷರಾಶಿಯವರಿಗೆ ಪ್ರಾಪ್ತಿಯಾಗುತ್ತೆ. ಈಗ ಇಷ್ಟು ದಿವಸ ಒಂದು ವರ್ಷದಿಂದ ನಿಮಗೆ ಗುರುಬಲ ಇರಲಿಲ್ಲ. ಗುರು ಹೇಳಲಾಗುತ್ತೆ, ಗುರು ಗೌರವಂ ಧನಂ ಪುತ್ರಂ ಅಂತ ಹೇಳಲಾಗುತ್ತೆ. ಗುರು ಅಂದರೆ ಗೌರವ, ಧನ. ನಿಮ್ಗೆ ಎಷ್ಟೋ ಈ ವರ್ಷ ಎಲ್ಲ ಹಣಕಾಸಿನ ತೊಂದರೆಗಳನ್ನ ಅನುಭವಿಸಿರ್ತೀರಿ. ಎಷ್ಟೋ ಜನ ಅವಿವಾಹಿತರಿಗೆ ಹುಡುಗರು ಬಂದರೆ ಹುಡುಗರು ವಧು ಅಥವಾ ವರ ಇಬ್ಬರೂ ಸಹ ಹೊಂದಾಣಿಕೆ ಆಗಿರಲ್ಲ. ಅವರು ಬಂದಿರ್ತಾರೆ, ನೀವು ಹೋಗಿರ್ತೀರಿ, ಇಬ್ಬರಿಗೂ ಮದುವೆಗಳಾಗದೇ ಇರುವಂಥದ್ದು, ಅಥವಾ ಯಾರೂ ಸಹ ವಧುವಿಗೆ ವರ ಹುಡ್ಕೊಂಬರದೇ ಇರುವಂಥದ್ದು, ಅಥವಾ ವರನಿಗೆ ವಧು ಸಿಗದೇ ಇರುವಂಥದ್ದು, ಹೀಗೆ ಅನೇಕ ತೊಂದರೆಗಳನ್ನ ನೀವು ಅನುಭವಿಸಿರ್ತೀರ ಈ ಒಂದು ವರ್ಷ ಕಾಲ. ಆದರೆ ನಿಮಗೆ ನವೆಂಬರಿಂದ ಅಂದರೆ 4ನೇ ತಾರೀಕು ನವೆಂಬರಿಂದ ಗುರು ಸಂಚಾರ ಆಗ್ತಾ ಇರೋದ್ರಿಂದ ವೃಶ್ಚಿಕ ರಾಶಿಯಿಂದ ಧನಸ್ಸು ರಾಶಿಗೆ ಗುರು ಸ್ವಂತ ಮನೆಗೆ ಪ್ರವೇಶ ಆಗ್ತಾ ಇರೋದ್ರಿಂದ ಇದು ವೃಕ್ಷ ಸಂಧಿ, ವೃಕ್ಷನೂ ಆಗುತ್ತೆ. ವೃಶ್ಚಿಕ ರಾಶಿಯಲ್ಲಿ ಜ್ಯೇಷ್ಠ ನಕ್ಷತ್ರದಿಂದ ಮೂಲಾ ನಕ್ಷತ್ರಕ್ಕೆ ಗುರು ಸಂಚಾರ ಆಗ್ತಾ ಇರೋದ್ರಿಂದ ನಿಮಗೆ ಈ ಒಂದು ವರ್ಷ ಕಾಲ ಗುರು ಅತ್ಯಂತ ಶುಭ ಫಲಗಳನ್ನು ಕೊಡ್ತಾರೆ. ನೀವು ಮನೆ ಕಟ್ಟಕ್ಕೆ ಅರ್ಧಂಬರ್ಧ ಕಟ್ಬಿಟ್ಟಿರ್ತೀರಿ, ಆದರೆ ಮನೆ ಕಟ್ಟಕ್ಕೆ ಪೂರ್ತಿ ಆಗೇ ಇರಲ್ಲ.
ಸೈಟ್ ಇರುತ್ತೆ, ಅಥವಾ ಏನೋ ಲಿಟಿಗೇಷನ್ಸ್ ಹಾಕೊಂಡಿರುತ್ತೆ, ಅದು ಪ್ರಾಬ್ಲಮ್ ಆಗಿರುತ್ತೆ ಈ ವರ್ಷ ಎಲ್ಲ. ಅದು ಈ ವರ್ಷದಲ್ಲಿ ಮದುವೆಗಳು ಸೆಟ್ ಆಗಿರಲ್ಲ, ಸರಿಯಾಗಿ ಮದುವೆಗಳಾಗಿರಲ್ಲ, ಅಥವಾ ಹಣಕಾಸಿನ ತೊಂದರೆಗಳನ್ನ ಅನುಭವಿಸಿರ್ತೀರಿ, ಅಥವಾ ಆರೋಗ್ಯದ ತೊಂದರೆಗಳನ್ನ ಅನುಭವಿಸ್ತಿರ್ತೀರಿ, ಅಥವಾ ನಿಮ್ಮ ತಂದೆಗೆ ಅನೇಕ ತೊಂದರೆ ಅಡಚಣೆಗಳನ್ನ ಅನುಭವಿಸ್ತಿರ್ತೀರಿ. ಇದೆಲ್ಲನೂ ಸಹ ಏನಾಗುತ್ತೆ, ಇದೆಲ್ಲ ಪ್ರಾಬ್ಲಮ್ ಸಾಲ್ವ್ ಆಗುತ್ತಾ ಅಂತ ಕಾಯ್ತಾ ಇರ್ತೀರಾ. ಈಗ ಗುರು ಸಂಚಾರದಿಂದ ನಮಗೆ ನಮ್ಮ ರಾಶಿಗೆ ಏನೇನು ಶುಭ, ಅದು ಮೇಷ ರಾಶಿ ಅಂದರೆ ಅಗ್ನಿತತ್ವ ರಾಶಿ. ಅಗ್ನಿ ಅಂದರೆ ನೀವು ಮೇಷರಾಶಿಯವರಿಂದ ಧೈರ್ಯವಂತರು. ನಿಮಗೆ ಈ ಗುರು ಸಂಚಾರದಿಂದ, ಗುರು ಆ್ಯಕ್ಚುಲಿ ಮೇಷರಾಶಿಗೆ ಮಿತ್ರಗ್ರಹ ಆಗಿರೋದ್ರಿಂದ ನಿಮಗೆ ಏನೇನು ಶುಭ ಫಲ ಸಿಗುತ್ತೆ ಅನ್ನೋದನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನಿಮಗೆ ಈಗ ಆಧ್ಯಾತ್ಮಿಕದ ಕಡೆ, ಅಂದರೆ ಈ ವರ್ಷ ನಿಮಗೆ ಆಧ್ಯಾತ್ಮದ ಕಡೆ ಒಲವು ಹೆಚ್ಚಾಗುತ್ತೆ. ನಾವು ಆಧ್ಯಾತ್ಮಿಕ ಕಡೆ ಒಲವು ಹೆಚ್ಚಾದಂಗೆಲ್ಲ ನಮಗೇನಾಗುತ್ತೆ, ಪುಣ್ಯ ಸಂಪಾದನೆ ಹೆಚ್ಚಾಗ್ತಾ ಹೋಗುತ್ತೆ. ಆಧ್ಯಾತ್ಮಿಕ ಗುರು ಗೌರವಂ, ನಿಮಗೆ ಎಲ್ಲ ರೀತಿಯ ಏನೇನು ಸಲ್ಲಬೇಕೋ, ಏನೇನು ನಿಮಗೆ ಗೌರವಗಳು ಪೆಂಡಿಂಗಲ್ಲಿ ಇದೆಯೋ ಅಥವಾ ನಿಮಗೆ ಪ್ರಮೋಷನ್ಸ್ ಪೆಂಡಿಂಗಲ್ಲಿ ಇದೆಯೋ ಅದೆಲ್ಲ ನಿಮಗೆ ಪ್ರಮೋಷನ್ ಸಿಗುವಂಥದ್ದು, ನಿಮಗೆ ರೆಸ್ಪೆಕ್ಟ್ ಅಂದರೆ ನಿಮಗೆ ಏನೇನು ಗೌರವಗಳನ್ನ ಕೊಡಬೇಕು ಅದೆಲ್ಲ ಗೌರವಗಳು ಸಿಗುವಂಥ ಚಾನ್ಸಸ್ ಇರುತ್ತೆ. ಧನ ನಷ್ಟದಿಂದ ನೀವು ಮುಕ್ತಿ ಹೊಂದುತ್ತೀರಿ. ಅಗೌರವಗಳು ಎಷ್ಟೋ ಒಂದು ವರ್ಷದಿಂದ ಎಷ್ಟೋ ನಿಮಗೆ ಅಗೌರವಗಳಾಗಿರುತ್ತೆ, ಅದೆಲ್ಲದರಿಂದ ಅನೇಕ ಸಂಕಷ್ಟಗಳಿಂದ ದುಃಖಕರ ಪ್ರಯಾಣಗಳು ಇವೆಲ್ಲ ಅನುಭವಿಸಿರ್ತೀರಿ. ಅದೆಲ್ಲ ಹೋಗಿ ಈಗ ಈ ಒಂದು ವರ್ಷ ಕಾಲ ನೀವು ಧನವಂತರಾಗುತ್ತೀರಿ. ಮೇಷರಾಶಿಯವರು ಏನಾಗ್ತೀರಿ? ಧನವಂತರು. ಯಾಕೆಂದರೆ ಗುರು ನಿಮ್ಮ ರಾಶಿಯನ್ನು ವೀಕ್ಷಣೆ ಮಾಡ್ತಾನೆ. ಧನಸ್ಸು ರಾಶಿಯಿಂದ ಪಂಚಮ ದೃಷ್ಟಿ, ಗುರು ದೃಷ್ಟಿ ಇರೋದ್ರಿಂದ ನೀವು ಸ್ವಲ್ಪ ದಪ್ಪಗಾಗುವಂಥ ಚಾನ್ಸ್ ಇರುತ್ತೆ, ಡಯಾಬಿಟಿಕ್ಸ್ ಜಾಸ್ತಿ ಬರುವಂಥ ಚಾನ್ಸಸ್ ಇರುತ್ತೆ. ನೀವು ಅಟೆನ್ಷನನ್ನು ಇಟ್ಕೋಬೇಕು. ಜಾಸ್ತಿ ಏನಾದರೂ ಸಿಹಿ ಪದಾರ್ಥ ತಿನ್ನೋಕೆ ಆಸಕ್ತಿ ಹೆಚ್ಚಾಗುತ್ತೆ. ನೀವು ಸಿಹಿ ತಿಂದಂಗೆಲ್ಲ ಏನಾಗುತ್ತೆ, ದಪ್ಪ ಆಗ್ತಾ ಹೋಗ್ತೀರಿ. ಅದನ್ನು ನೀವು ಈಗ ನವೆಂಬರಿಂದ ಮತ್ತು ಮುಂದಿನ ವರ್ಷ 2020 20-11-2020ರವರೆಗೂ ನೀವು ಅಟೆನ್ಷನನ್ನು ಇಟ್ಕೋಬೇಕು ಆಹಾರ ಪದ್ಧತಿಯಲ್ಲಿ. ಅಂದರೆ ನಿಮಗೆ ಸಮಯ ಸಮಯಕ್ಕೆ ಆಹಾರ ಸಿಗುವಂಥದ್ದು. ಅನೇಕ ಸುಖ ಬಂದಾಗ ಏನಾಗ್ತಾನೆ ಮನುಷ್ಯ, ತಿಂದು ತಿಂದು ದಪ್ಪ ಆಗ್ಬಿಡ್ತಾನೆ. ಚಿಂತೆ ಇಲ್ಲದೆ ಇದ್ದಾಗಲೂ ದಪ್ಪ ಆಗುವಂಥ ಚಾನ್ಸ್ ಇರುತ್ತೆ. ಯಾಕೆಂದರೆ ನಿಮಗೆ ಈಗ ನಿಶ್ಚಿಂತತೆ ಬರುವಂಥದ್ದು. ನಿಮ್ಮ ತಂದೆಗೆ, ನೀವು ಮೇಷರಾಶಿಯವರು ಸ್ತ್ರೀಯಾಗಿರ್ಬೋದು ಪುರುಷರಾಗಿರ್ಬೋದು, ನಿಮ್ಮ ತಂದೆಗೆ ಅನೇಕ ವಿಧದಲ್ಲಿ ಲಾಭ ಆಗುವಂಥದ್ದು. ನಿಮಗೆ ನಿಮ್ಮ ತಾತನಿಂದ, ಅಂದರೆ ನಿಮ್ಮ ತಂದೆಯ ತಂದೆ ನಿಮ್ಮ ಅಜ್ಜನಿಂದ ಧನ ಲಾಭ ಆಗುವಂಥದ್ದು. ಧಾರ್ಮಿಕ ಕಾರ್ಯಗಳನ್ನು ನೀವು ಕೈಗೊಳ್ತೀರಿ. ಅವಿವಾಹಿತರಿಗೆ ವಿವಾಹ ಆಗುವಂಥದ್ದು.
ತಂದೆ ತಾಯಿಯ ಬೆಂಬಲದಿಂದ ನಿಮ್ಮ ಆದಾಯದಲ್ಲಿ ವೃದ್ಧಿಯಾಗುವಂಥದ್ದು. ಯಾಕೆಂದರೆ ನಿಮ್ಮ ತಾಯಿ ತಂದೆ ಸಪೋರ್ಟ್ ಇರ್ತಾರೆ ಫೈನಾನ್ಷಿಯಲಿ ಎಲ್ಲದರಲ್ಲೂ. ನೀವು ಬಿಸ್ನೆಸ್ ಮಾಡ್ತಾ ಇರ್ತೀರಿ, ನಿಮ್ಮ ತಂದೆ ತಾಯಿಯ ಪೂರ್ತಿ ಸಪೋರ್ಟು ನಿಮಗೆ ಈ ವರ್ಷದಲ್ಲಿ ಸಿಗುವಂತಹ ಚಾನ್ಸ್ ಇರುತ್ತೆ. ಇದು ಒಂದು ವರ್ಷದ ಭವಿಷ್ಯ ಆಗಿದೆ, ಜ್ಞಾಪಕ ಇಟ್ಕೊಳ್ಳಿ. ನೀವು ಹೆಸರುವಾಸಿಯಾಗುವಂಥದ್ದು ಮತ್ತು ಜನಪ್ರಿಯರಾಗುತ್ತೀರಿ. ಅಂತರ್ಮನಸ್ಸು ಬ್ಯೂಟಿಫುಲ್ ಆಗಿರುತ್ತೆ, ಸುಂದರವಾಗಿರುತ್ತೆ. ನಿಮ್ಮ ಒಳ ಮನಸ್ಸು ಚೆನ್ನಾಗಿದ್ದಾಗ ಹೊರ ಮನಸ್ಸು ಚೆನ್ನಾಗಿರೋಕ್ಕೆ ಸಾಧ್ಯ ಆಗುತ್ತೆ. ಪರ್ಸ್ನಾಲಿಟಿ ಡೆವಲಪ್ಮೆಂಟ್ ತುಂಬ ಚೆನ್ನಾಗಾಗುತ್ತೆ. ನಿಮಗೆ ಈ ವರ್ಷ ಅತ್ಯಂತ ಉತ್ತಮ ಭವಿಷ್ಯ. ತನಗೇನು ಬೇಕೋ ಎಲ್ಲವನ್ನು ಪಡಿತೀರಿ. ನೀವೆಷ್ಟೋ ಒಂದು ವರ್ಷದಿಂದ ಪಡೆಯೋಕ್ಕಾಗಿರಲ್ಲ. ಈಗ ಬ್ಯಾಂಕಲ್ಲಿ ಮೆಚುರಿಟಿ ಆಗೋಗುತ್ತೆ, ಇನ್ಸೂರೆನ್ಸ್ ಮಾಡಿರ್ತೀರಿ, ಇನ್ಸೂರೆನ್ಸ್ ಮೆಚುರಿಟಿ ಆಗಿಬಿಡುತ್ತೆ. ಅದನ್ನು ಯಾವುದೋ ಒಂದು ಫಿಕ್ಸೆಡ್ ಅಮೌಂಟ್ ಇಟ್ಟಿರ್ತೀರ, ಅದು ಮೆಚುರಿಟಿ ಆಗಿರುತ್ತೆ. ಲೋನ್ ಹಾಕಿರ್ತೀರ, ಲೋನ್ ಮೆಚುರಿಟಿ ಆಗುತ್ತೆ. ಮೆಚುರಿಟಿ ಆದಾಗ ಹಾಗೆ ಹಿಂದಿನ ಜನ್ಮದಲ್ಲ ಪುಣ್ಯದ ಕರ್ಮ ನಿಮಗೆ ಫಲದಾಯಕವಾಗಿ ಯಾರ್ಯಾರು ಮೇಷರಾಶಿಯವರಿದ್ದೀರಿ ಅವರಿಗೆ ಹಣ ಒಂದಲ್ಲ ಒಂದು ರೀತಿಯಲ್ಲಿ ಹಣ ಬರುತ್ತೆ. ಅತ್ಯಂತ ಉತ್ತಮ ಭವಿಷ್ಯ. ನಿಮ್ಗೇನು ಬೇಕೋ ಅದನ್ನೆಲ್ಲ ಪಡೆಯುವಂಥ ಯೋಗ. ಅಥವಾ ವಿದೇಶಕ್ಕೆ ಹೋಗಬೇಕು ಅಂತ ಆಸೆ ಆಕಾಂಕ್ಷೆ ಇರೋರಿಗೆ ವಿದೇಶ ಯೋಗ, ಪರಸ್ಥಳಗಳಿಗೆ ವಿದೇಶಗಳಿಗೆ ಹೋಗಿ ಅಲ್ಲಿ ಅಧಿಕ ಧನ ಹಣ ಸಂಪಾದನೆ ಮಾಡುವಂಥ ಯೋಗ. ಯಾರ್ಯಾರು ಮೇಷರಾಶಿಯವರು ವೆಸ್ಟರ್ನ್ ಕಂಟ್ರೀಸಲ್ಲಿ ಅಂದರೆ ಎಲ್ಲೆಲ್ಲಿ ಅಮೇರಿಕಾ, ಲಂಡನ್, ಮತ್ತು ಈ ಕಡೆ ದುಬೈ, ಈ ಕಡೆ ಕಂಟ್ರೀಸ್ಗಳಲ್ಲಿ ಕೆಲಸ ಮಾಡ್ತಿರೋರಿಗೂ ವಿದೇಶಿಯರಿಂದ ಧನ ಲಾಭ ಆಗುವಂಥದ್ದು. ನಿಮ್ಮ ಸಹೋದರರು, ಯಾಕೆಂದರೆ ಗುರು ಮಿಥುನ ರಾಶಿಯನ್ನು ನೋಡ್ತಾ ಇರೋದ್ರಿಂದ ದೃಷ್ಟಿ, ಗುರು ದೃಷ್ಟಿ ಡೈರೆಕ್ಟ್ ದೃಷ್ಟಿ ಇರೋದ್ರಿಂದ ನಿಮ್ಮ ಯಂಗ್ ಸಿಬ್ಲಿಂಗ್ಸ್ ಅಂದರೆ ನಿಮ್ಮ ಚಿಕ್ಕ ಸಹೋದರ ಚಿಕ್ಕ ಸಹೋದರಿಯರು ಸಹ ಅಭಿವೃದ್ಧಿಯನ್ನು ಹೊಂದಿದ್ದಾರೆ. ಯಾಕೆಂದರೆ ಗುರು ದೃಷ್ಟಿ ಅಷ್ಟೊಂದು ಶುಭ ಫಲವನ್ನು ಕೊಡುತ್ತೆ. ಯಾಕೆಂದರೆ ಶನಿ ದೃಷ್ಟಿ ಇರಬಾರ್ದು, ಆದರೆ ಶನಿ ದೃಷ್ಟಿ ಇದ್ದರೆ ನಾಶ ಆಗ್ತೀವಿ ಅಂತ ಹೇಳಲಾಗುತ್ತೆ. ಅದೇ ಗುರು ದೃಷ್ಟಿ ಏನಾದರೂ ನಿಮಗೆ ಬಿದ್ದಿದ ತಕ್ಷಣ ಎಲ್ಲದರಲ್ಲೂ ನಿಮಗೆ ಪ್ರಾಪ್ತಿಯಾಗುತ್ತೆ. ನಿಮಗೆಲ್ಲ ಗುರು ಅದಕ್ಕೆ ಹೇಳೋದು, ಗುರು ಅಂದರೆ ಅತ್ಯಂತ ಶ್ರೇಷ್ಠ ಅಂತ ಹೇಳುವಂಥದ್ದು. ಯಾಕೆಂದರೆ ಗುರುಬಲ ನಿಮಗೆ ಮೇಷರಾಶಿಯವರಿಗೆ ಬರ್ತಾ ಇರೋದ್ರಿಂದ ನಿಮ್ಮ ತಂದೆಗೆ ಏನಾದರೂ ಆರೋಗ್ಯ ಸಮಸ್ಯೆ ಇದ್ದರೆ ಎಲ್ಲ ಆರೋಗ್ಯ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ. ನಿಮ್ಮ ತಂದೆಗೆ ದೀರ್ಘಾಯು ಪ್ರಾಪ್ತಿಯಾಗುತ್ತೆ. ಯಾಕೆಂದರೆ ನಿಮ್ಮ ತಂದೆಗೆ ಏನೇನು ಕಷ್ಟ ಅನುಭವಿಸ್ತಾರೋ ಅವೆಲ್ಲ ಕಷ್ಟಗಳು ದೂರ ಆಗಿ ನಿಮ್ಮ ತಂದೆಗೆ ಅಭಿವೃದ್ಧಿಯಾಗುತ್ತೆ. ಪಿತ್ರಾರ್ಜಿತ ಗೃಹ ಅಥವಾ ನಿಮ್ಮ ತಂದೆಯಿಂದ ನಿಮಗೆ ಮನೆ ಸಿಗುವಂತಹ ಯೋಗ, ಭೂಮಿ ಸಿಗುವಂತಹ ಯೋಗ, ಸಂಪತ್ತನ್ನು ನೀವು ಗಳಿಸುತ್ತೀರಿ. ಈಗ ಮೇಷರಾಶಿಯವರು ಮಾತಾಪಿತೃಗಳ ಮೇಲೆ ನಿಮಗೆ ಭಕ್ತಿ ಹೆಚ್ಚಾಗುತ್ತೆ. ಯಾಕೆಂದರೆ ನಮ್ಮ ಭಾರತ ದೇಶದಲ್ಲಿ ನಾವೇನಂತೀವಿ, ತ್ವಮೇವ ಮಾತಾಶ್ಚ ಪಿತಾ ತ್ವಮೇವ ಅಂತ ಭಗವಂತನಿಗೆ ಹೇಳ್ತೀವಿ. ಮಾತೃದೇವೋ ಭವ, ಪಿತೃದೇವೋ ಭವ, ತಾಯಿಯೇ ದೇವರು, ತಂದೆಯೇ ದೇವರು ಅಂತೀವಿ. ಆ ತಾಯಿ ತಂದೆಗೂ ದೇವರು ಭಗವಂತ. ಹಾಗೆ ನಮಗೆ ತಾಯಿ ತಂದೆ ಮೇಲೂ ಸಹ ಈ ವರ್ಷ ಅತ್ಯಂತ ನಮಗೆ ಶುಭ ಫಲವನ್ನು ಕೊಡುತ್ತೆ. ನಮ್ಮ ಭಾರತ ದೇಶದವರಲ್ಲಿ ರಕ್ತದಲ್ಲಿ ಏನಿದೆ, ಪರೋಪಕಾರ, ಉಪಕಾರವನ್ನು ಮಾಡುವಂತಹ ಗುಣ ನಮ್ಮಲ್ಲಿದೆ. ಅದಕ್ಕೆ ಇದು ಜ್ಯೋತಿಷ್ಯ ಕಾರ್ಯಕ್ರಮದ ವಿಡಿಯೋ. ನೀವೇನು ಮಾಡಬೇಕು, ಬೇರೆ ನಿಮ್ಮ ಸ್ನೇಹಿತರಿಗೆ ಉಪಕಾರ ಮಾಡಬೇಕು. ಅದಕ್ಕೆ ಕೆಳಗಡೆ ಶೇರ್ ಬಟನ್ ಇದೆ, ಅಲ್ಲೆಲ್ಲ ಶೇರ್ ಮಾಡಿ. ಫೇಸ್ಬುಕ್ಕಲ್ಲಿರ್ಬೋದು, ನೀವು ವಾಟ್ಸಪ್ಪಲ್ಲಿರ್ತೀರೋ, ಇನ್ಸ್ಟಾಗ್ರಾಮಲ್ಲಿರ್ತೀರೋ, ನೀವೆಲ್ಲಿರ್ತೀರೋ ನನಗೆ ಗೊತ್ತಿಲ್ಲ, ಅಲ್ಲೆಲ್ಲ ಸಹ ಈ ವಿಡಿಯೋನ ನೀವು ಶೇರ್ ಮಾಡೋದನ್ನ ಮರಿಬೇಡಿ. ಎಲ್ಲರೂ ಸಹ ವಿಡಿಯೋನ ಲೈಕ್ ಮಾಡಿ. ಲೈಕ್ ಆದ ನಂತರ ಅಲ್ಲಿ ಸಬ್ಸ್ಕ್ರೈಬ್, ಯಾರ್ಯಾರು ಇವತ್ತವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ನೋಟಿಫಿಕೇಷನ್ ಬೆಲ್ ಇದೆ ಗಂಟೆ ಥರ, ಅದು ಒತ್ತಿ. ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಷನ್ ಬೆಲ್ ಒತ್ತಿಲ್ಲ ಅಂದರೆ ನಾನು ಮುಂದೆ ಹಾಕುವಂತಹ ಹೊಸ ಹೊಸ ಜ್ಯೋತಿಷ್ಯ ಕಾರ್ಯಕ್ರಮದ ವಿಡಿಯೋಗಳು ನಿಮಗೆ ಬೇಗ ಬಂದು ತಲುಪಲ್ಲ. ಅದಕ್ಕೆ ನಾನು ಹೇಳುವಂಥದ್ದು, ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಷನ್ ಬೆಲ್ನ ಒತ್ತಬೇಕು. ಹೀಗೆ ಮೇಷರಾಶಿಯವರಿಗೆ ಗುರು ಸಂಚಾರದ ಫಲ ಒಂದು ವರ್ಷ ಅತ್ಯಂತ ಶುಭ ಫಲ. ಇಷ್ಟು ದಿವಸ ನಿಮಗೆ ಗುರುಬಲ ಇರಲಿಲ್ಲ, ಗುರು ಅಷ್ಟಮದಲ್ಲಿದ್ದ, ನಿಮ್ಮ ಭಾಗ್ಯ ನಾಶ ಆಗಿತ್ತು, ನಿಮ್ಮ ತಂದೆಗೆ ಅನಾರೋಗ್ಯ ಆಗಿತ್ತು, ಅದೆಲ್ಲ ಪ್ರಾಬ್ಲಮ್ ಸಾಲ್ವ್ ಆಗಿ ನಿಮಗೆ ಅತ್ಯಂತ ಉತ್ತಮ ಸಮಯ ಬರುವಂಥದ್ದಿದೆ. ಅದಕ್ಕೆ ಈ ವಿಡಿಯೋನ ಅತ್ಯಂತ ಬೇಗ ಮಾಡಿ ತಿಳಿಸಿದ್ದೀನಿ. ನೀವು ನವಂಬರ್ವರೆಗೂ ವೆಯ್ಟ್ ಮಾಡಬೇಕು. ನವಂಬರ ನಂತರ ನಿಮಗೆ ಗುರುಬಲ ಬರುವಂತಹ ಯೋಗ ಪ್ರಾಪ್ತಿಯಾಗುತ್ತೆ. ಗುರು ಸಂಚಾರ 4/11/2019ರಿಂದ 20/11/2020ರವರೆಗೂ ಗುರುಗ್ರಹ ವೃಷಿಕ ರಾಶಿಯಿಂದ ಧನಸ್ಸು ರಾಶಿಗೆ ಹೋಗಿ ಅಲ್ಲೇ ಸ್ಥಿತನಾಗ್ತಾನೆ. 20/11/2020ರವರೆಗೂ ನಿಮಗೆ ಗುರುಬಲ ಮೇಷರಾಶಿಯವರಿಗೆ ಬರುತ್ತೆ. ಸಮಸ್ತ ಲೋಕೋ ಸುಖಿನೋ ಭವಂತು. ಧನ್ಯವಾದಗಳು.